ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಬ್ಲೂ ಫಿಲ್ಮ್ ಅಂದ್ರೆ ಏನ್ ಗೊತ್ತಾ? ಜನತೆಗೆ ಸಿದ್ದರಾಮಯ್ಯ ಕೇಳಿದ ಪ್ರಶ್ನೆ. ಅಯ್ಯೋ ರಾಮ, ಸಿದ್ದರಾಮಯ್ಯನವ್ರಿಗೆ ಯಾಕಿಂತ ಬುದ್ಧಿ ಬಂತೋ ಗೊತ್ತಿಲ್ಲ. ಎಲ್ರ ಮುಂದೆನೂ ಬ್ಲೂ ಫಿಲ್ಮ್ ಅಂದ್ರೆ ಏನು ಅಂತ ಗೊತ್ತಾ ಅಂತ ಯಾಕೆ ಪ್ರಶ್ನೆ ಕೇಳಿದ್ರು ಹೇಳ್ತೀನಿ ಕೇಳಿ. ಬ್ಲೂ ಫಿಲ್ಮ್ ಅಂದ್ರೆ ಏನಂತ ಗೊತ್ತೇನ್ರಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ Belagavi ಜಿಲ್ಲೆಯ Athani ಯ ಸಾವಿರಾರು ಜನತೆಯನ್ನ ಕೇಳಿದ್ದಾರೆ. Congress ಸಮಾವೇಶದಲ್ಲಿ ಶುಕ್ರವಾರ ಮಾತನಾಡಿದ್ದ ಮುಖ್ಯಮಂತ್ರಿಗಳು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ Assembly ಅನ್ನೋದು ದೇವಸ್ಥಾನ ಇದ್ದ ಹಾಗೆ, ಅಲ್ಲಿ ನೀವು ಆರಿಸಿದ ಜನಪ್ರತಿನಿಧಿ ಬ್ಲೂ ಫಿಲ್ಮ್ ನೋಡ್ತಾರಲ್ಲ, ನೀವು ನಿಮ್ಮ ನಾಯಕರನ್ನ ಕೇಳಬೇಕು ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಅಕ್ಷರಶಃ ಚುನಾವಣಾ ಪೂರ್ವ ಸಮಾವೇಶದಂತಿದ್ದ ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಮೋದಿ, ಯಡಿಯೂರಪ್ಪ, Laxman Savadi ಸೇರಿದಂತೆ BJP ಯ ಮೇಲೆ ಹರಿಹಾಯ್ದಿದ್ದಾರೆ. ಇನ್ನು JDS ಬಗ್ಗೆ ಮುಖ್ಯಮಂತ್ರಿಗಳು ತಲೆ ಕೆಡಿಸಿಕೊಂಡ ಹಾಗೆ ಕಾಣಲಿಲ್ಲ. ಕುಟುಂಬ ಕಲಹದಲ್ಲಿ ಕೋಪಿಸಿಕೊಂಡಿದ್ದ ಜಾರಕಿಹೊಳಿ ಸಹೋದರರನ್ನು ಒಂದಾಗಿಸುವ ಕೆಲಸಕ್ಕೂ ಮುಂದಾದ್ರು. ಇನ್ನು 4 ವರ್ಷದ ತಮ್ಮ ಸರ್ಕಾರ 3 ವರ್ಷದ ಮೋದಿ ಸರ್ಕಾರವನ್ನ ಹೋಲಿಸಿದ ಸಿದ್ದರಾಮಯ್ಯ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ ಹೆಚ್ಚು ಕಮ್ಮಿ ಎಲ್ಲಾ ಭರವಸೆಗಳನ್ನ ನಾವು ಈಡೇರಿಸಿದೀವಿ. ಇದೇ ಮಾತನ್ನ ಮೋದಿ ಹೇಳಲು ಸಾಧ್ಯನಾ ಅಂತ BJP ನಾಯಕರನ್ನ ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ. ಹಾಗೆ BJP ಯನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು ಸಿದ್ದರಾಮಯ್ಯ. ಇನ್ನು ಬ್ಲೂ ಫಿಲ್ಮ್ ಅಂದ್ರೆ ಏನು ಅಂತ ಗೊತ್ತಾ ಅಂತ ಸಿಎಂ ಪ್ರಶ್ನೆ ಹಾಕಿದ್ದು, ನಿಮ್ಮ ಕ್ಷೇತ್ರದ ಶಾಸಕ ಈ ಹಿಂದೆ BJP ಸರ್ಕಾರದಲ್ಲಿ ಸಚಿವರಾಗಿದ್ದಾಗ ಆ ಸ್ಥಾನದಿಂದ ಅವರನ್ನ ಡಿಸ್ಮಿಸ್ ಮಾಡಲಾಯಿತು. ಸದನದಲ್ಲಿ ಬ್ಲೂ ಫಿಲ್ಮ್ ನೋಡಿದ್ದಕ್ಕಾಗಿ ಅವರನ್ನ ಸಚಿವ ಸ್ಥಾನದಿಂದ ತೆಗೆಯಲಾಯಿತು. ಇನ್ನು Laxman Savadi ನಿಮ್ಮ ಕ್ಷೇತ್ರದ ಶಾಸಕ, ನೀವು ಅವರನ್ನ ಯಾಕೆ ಬ್ಲೂ ಫಿಲ್ಮ್ ನೋಡಿದ್ದು ಅಂತ ಪ್ರಶ್ನಿಸಬೇಕು. ಇಂಥವರೆಲ್ಲ Congress ಗೆ ಪಾಠ ಹೇಳಲು ಬರ್ತಾರಲ್ಲ, ಇವ್ರಿಗೆ ನಾಚಿಕೆ ಆಗೋದಿಲ್ವಾ ಅಂತ ಸಿದ್ದರಾಮಯ್ಯನವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕೆ ಯಡಿಯೂರಪ್ಪನವ್ರಿಗೆ ನೈತಿಕತೆ ಇದ್ಯಾ? ಜೈಲಿಗೆ ಹೋಗಿ ಬಂದವರು Corruption ಬಗ್ಗೆ ಮಾತಾಡ್ತಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಇದ್ಯಾ ಅಂತ ಸಿದ್ದರಾಮಯ್ಯನವರು ಯಡಿಯೂರಪ್ಪನವ್ರನ್ನು ತರಾಟೆಗೆ ತೆಗೆದುಕೊಂಡ್ರು. ಇದ್ರ ಜೊತೆಗೆ ಭ್ರಷ್ಟಾಚಾರದ ದುಡ್ಡನ್ನ ಚೆಕ್ ಮೂಲಕ ಪಡ್ಕೊಂಡು ಸಿಕ್ಕಾಕೊಂಡ ದೇಶದ ಏಕೈಕ ರಾಜಕಾರಣಿ ಅಂದ್ರೆ ಅದು ಯಡಿಯೂರಪ್ಪ. ಇವ್ರು ಇನ್ನೆಂತ ಬಂಡರಿರ್ಬೇಕು, ಊರೆಲ್ಲ ಸುತ್ತಿ ರೈತರ ಬಗ್ಗೆ ಮಾತಾಡುವ ಇವ್ರು ಅದ್ಯಾವ ಮುಖ ಇಟ್ಕೊಂಡು ಜನರ ಮುಂದೆ ಹೋಗ್ತಾರೆ ಅಂತ ಸಿದ್ದರಾಮಯ್ಯನವರು ಯಡಿಯೂರಪ್ಪನವ್ರ ಮೇಲೆ ವಾಗ್ದಾಳಿ ನಡೆಸಿದ್ದಾರೆ. ನಾನು ಮೋದಿ ರೀತಿಯಲ್ಲಿ ಅಪಪ್ರಚಾರ ಮಾಡ್ಕೊಂಡು ತಿರುಗಾಡ್ತಾ ಇಲ್ಲ, BJP ನಾಯಕರಿಗೆ ನಾನು Open Challenge ಮಾಡ್ತಾ ಇದ್ದೀನಿ. ನಾವು ಕೊಟ್ಟ ಪ್ರಣಾಳಿಕೆ ಮತ್ತು ಕೇಂದ್ರ ಸರ್ಕಾರ ನೀಡಿದ್ದ ಪ್ರಣಾಳಿಕೆಯಲ್ಲಿ ಯಾವುದು ಈಡೇರಿದೆ, ಯಾವುದು ಈಡೇರಿಲ್ಲ ಅನ್ನೋದನ್ನ ಸಾರ್ವಜನಿಕವಾಗಿ ಡಿಬೇಟ್ ಮಾಡೋಣ. BJP ನಾಯಕರು ನನ್ನ ಸವಾಲನ್ನ ಸ್ವೀಕರಿಸ್ತಾರಾ ಅಂತ ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ. ಒಟ್ನಲ್ಲಿ ಸಿದ್ದರಾಮಯ್ಯನವರು BJP ಹಾಗೆ ಯಡಿಯೂರಪ್ಪ ಹೀಗೆ ಎಲ್ರನ್ನೂ ತರಾಟೆಗೆ ತಗೊಳ್ಳೋ ಭರದಲ್ಲಿ ಬ್ಲೂ ಫಿಲ್ಮ್ ಅಂದ್ರೆ ಏನು ಅಂತ ಗೊತ್ತಾ ಅಂತ ಸಾವಿರಾರು ಜನರ ಮುಂದೆ ಪ್ರಶ್ನೆಯನ್ನು ಕೇಳ್ಬಿಟ್ರು. ಇನ್ನು ಸಿದ್ದರಾಮಯ್ಯನವರು ಈ ರೀತಿ ಮಾತಾಡಿದ್ದಕ್ಕೆ BJP ಯವರು ಹೇಗ್ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.